ಹುಷಪ್ಪ ಅಮ್ಮ, ಸಾಕದಂಗ ಕಣಮ್ಮ. ಆ ರೋಡ್ನಾಗೆ ಓಡಾಡ್ಕೊಂಬರತ್ತಿಗೆ ಸಾಕದಂಗಾಗುತ್ತೆ. ನಾವು ಇಲ್ಲೇ ದೇವಸ್ಥಾನಕ್ಕೆ ಹೋಗೋದಿಲ್ಲ ಕಣಮ್ಮ. ಅಪ್ಪಂಗೆ ಹೇಳಿ ಒಂದು ಕಾರ್ ತಗೋಬೇಕು ಸುಮ್ಮನೆ. ಒಂದು ಕಾರ್ ತಗೊಂಡ್ಬಿಟ್ರೆ ನಾವು ಆರಾಮಾಗಿ ನಾನು ನೀನು ಹಿಂಗೆ. ಹಂಗೆ ನಾವು ಈಗ ದೊಡ್ಡ ಮಂತಂದ್ರಲ್ಲಮ್ಮ, ನಾವು ಎಲ್ಲ ಹತ್ರನೂ ಒಂಥರ ಬಿಲ್ಡಪ್ ಕೊಡ್ತಿರ್ಬೇಕು, ಇಲ್ಲದ್ರೆ ನಮ್ಮನ್ನ ಕೆಳಗೆ ನೋಡ್ತಾರೆ.
ನಾನು ಹೇಳ್ತನವ, ಒಂದು ಕಾರ್ ತಗೋಣ, ಒಂದು ಕಾರ್ ತಗೋಣ. ಯಾತದಕ್ಕೆ ಯಾತದ ಇಲ್ದರೆ ನಮ್ಮ ಮುಂದೆ ತಗೊಂಡು ಹಂಗೆ ಜಮ್ ಜಮ್ಮನಾಗ ಓಡಾಡ್ತಾರೆ. ನಾವು ಒಂದು ತಗೋಣ, ಎಲ್ಲ ಇದ್ದಂತ ನಾವು ಊರಿಗೆಲ್ಲ ಬಡ್ಡಿ ಕೊಟ್ಟಿದ್ದೀವಿ, ನಮ್ಮಂಥ ಸಾಹುಕಾರ ತಗೊಂಡೇನಪ್ಪ ಒಂದು ತಗೋಣ ಅಂತಂದ್ರಿ. ಅಯ್ಯೋ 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 ಅಯ್ಯೋ, ನಿಮ್ಮಪ್ಪನ ಕೇಳಿದೀಯಾ? ಅಯ್ಯೋ ದರಿದ್ರ ಮುಂಡೆ, ಇರೋದೇ ಕಾಯಿಲೆ ಹಚ್ಕೊಂತ ಕಣಿ, ಓಡಾಡ್ಲಿಲ್ಲದ್ರೆ ಅಚ್ಚುಕಟ್ಟಾಗಿ ಓಡಾಡು ಅಂತಂದು ಹೇಳ್ತಾನೆ ಬರೇ ಕಾಲಾಗಿ. ಅದ್ರಾಗೂ ಗೊತ್ತಾಯ್ತಾ? ಚಪ್ಲಿ ಕಿತ್ತೇನೋ ಒಂದ್ಸತಿ ಚಪ್ಲಿ ಕೊಡ್ಸೋಕೆ 40 ಸರಿ ಯೋಚನೆ ಮಾಡೋದು, ನಿಂಗೆ ಕಾರ್ ಕೊಡಿಸ್ತಾನೇನಮ್ಮ? ನೀನು ಕನ್ಸ್ಕೊಂಬೇಡ ಕನ್ಸ್ಕೊಂಬೇಡ. ಹಾಂ.
ಏನೋ ನಮ್ಮ ಲೆವೆಲಿಗೆ ಹಿಂಗಿರ್ಬೇಕು ಅಂತಂದು ಹೇಳ್ದೆ. ಏನ್ ಮಾಡೋಕ್ಕಾಗುತ್ತಾ ಕೊಡ್ಸಲ್ಲ ಅಂತಂತಂದ್ರೆ. ಕಾಮ ತಲೆಲ್ಲ ನೋವು ಕಣಮ್ಮ, ಸಾಕದಾಯ್ತು. ಹೋಗೋಣ, ಕಾಪಿ ಮಾಡ್ಕೊಬೇಕು ಹೋಗಿ.
ಅಯ್ಯೋ ಹೋಗಿನ ತಾಯಿ, ನೀನೇ ಮಾಡಕ್ಕೆ ಹೋಗಿ, ನನಗೆ ಸಾಕಾದಂಗಾಗೈತಿ. ನಾನು ಓಡಾಡ್ ಓಡಾಡ್ ಓಡಾಡಿ ನಿನ್ನ ಸಮಕ್ಕೆ ನಾನು ಓಡಾಡಿಲ್ಲ, ನಂಗೆ ಆಗಲ್ಲಮ್ಮ, ನಂಗೆಲ್ಲ ಆಗಲ್ಲ. ಹಾಂ, ಮಡಿಗೆ ಕುಡಿಯೋರೆ ಕುಡಿಯೋಕೆ ಹೋಗಿ. ನೀ ಮತ್ತೆ ಗಟ್ಟಿ ಎಲ್ಲ ಮಾಡ್ಕೊಂಡು ಗಟ್ಟಿ ಎಲ್ಲ ಮಾಡ್ಕೊಂಡು ಮತ್ತೆ ಇರೋಬರ ಹಾಲೆಲ್ಲ ಬೈಕೊಂಡು ಮಾಡಿ. ಆಮೇಲೆ ರಾತ್ರಿಗೆ ಯಾರಿಗೂ ಇಲ್ದಂಗೆ ಸಂಜೆ ಕಾಫಿ ಗಿಪಿ ಕಾಸಕ್ಕೂ ಹಾಲು ಇರಿಸ್ದಂಗೆ ನೀ ಮತ್ತೆ ಎಲ್ಲ ಕುಡ್ದು ಖಾಲಿ ಮಾಡಿ. ಆಮೇಲೆ ನಿಮ್ಮಪ್ಪ ಏನಿಲ್ಲ ಅಲ್ಲ ಕಣೇ, ದಿನಕ್ಕೆ ಅರ್ಧ ಲೀಟ್ರ್ ಹಾಲು ತಂದು ಕೊಡ್ತೀನಿ, ಇರೋ ಬರ ಮನೆಗೆಲ್ಲ ಸೇರಿಸಿ ಎಲ್ಲೆಲ್ಲ ಪೂರೈಸಿದ್ರ ಹಂಗೆ ಹಿಂಗೆ ಅಂತ ಮತ್ತೆ ಆಮೇಲೆ ನನ್ನ ತಕ್ಕದಂಗೆ ಇದು ಮಾಡ್ತಾನವ. ಸ್ವಲ್ಪ ನೀರು ಗೀರು ಜೋರು ಮಾಡ್ಕೊಂಡು ನಂಗೆ ಹೋರಾಟ ಮಾಡ್ಕೊಂಡು ತರಗೆ ಹೋಗಿ. ಹಾಂ ಸರ, ಈಗ ಒಂದು ಅರ್ಧ ಲೋಟ ಹಾಲಿಗೆ 2 ಲೋಟ ನೀರು ಹಾಕ್ಬಿಟ್ಟು ಮಾಡು, ಗೊತ್ತಾಯ್ತಾ?
ಅಲ್ಲ ಕಣಮ್ಮ, ಅರ್ಧ ಲೋಟ ಹಾಲಿಗೆ ಯಾವಳನ್ನ 2 ಲೋಟ ನೀರು ಹಾಕ್ಬಿಟ್ಟು ಮಾಡ್ತಾರೆ ನಮ್ಮ. ಅದು ಕಾಪಿನ ಕೊಲ್ಗ ಚೆನ್ನಾಗಿ ಹಾಕುತ್ತೆ, ಕುಡಿಯಂಗಾಗಲ್ಲ. ಅದು ಕುಡಿದಕ್ಕಿಂತ ಅಚ್ಚಕಟ್ಟ ಬಿಸಿಲು ಕಸ್ಕೊಂಡು ಕುಡಿಯೋದು ಎಟವಟ್ ಮೇಲು.
ಅಯ್ಯಯ್ಯ, ನಾನು ದಿನ ಮಾಡಲ್ವಾ? ಸುಮ್ಮ ಮಾಡಗಮ್ಮ, ಏನಾಗಲ್ಲ.
ಅಲ್ಲ ಕಣಮ್ಮ, ನಮ್ಮವೇ ಆಸೆ ಇಟ್ಕೊಂಡು ಏನಮ್ಮ, ಅಯ್ಯಯ್ಯಯ್ಯ, ಇದು ಹಾಲಿಗೂ ಸಮೇತ ನಾವು ಬರ್ದಾಡ್ಬೇಕವ.
ಹೇಳಿದ ಕೇಳಿದ್ರಮ್ಮ, ನನಗೆ ಯಪ್ಪ ಜಗಳಾಡೋಕ್ಕಾಗಲ್ಲ ತಾಯಿ. ಹೇಳಿದೀನಿ ನೋಡು, ಎಲ್ಲ ತಗೊಂಡೋಗಿ ಡೈರಿ ಹಾಕಿ ಬರ್ತಾಯಪ್ಪ. ಹಾಂ, ಅದಕ್ಕೆ.
ನಾನೇನೋ ತವ್ರ ಮೇಲೆ ಚೆನ್ನಾಗಿರೋಣ ಅಂತ ತಂದು ಬಂದ್ರೆ ಇಲ್ಲಿ ಹಾಲಿಗೂ ಬಣ್ಣಟ ಮೊಸರಿಗೂ ಬಣ್ಣಟ ಅಲ್ಲ. ಅತ್ಲಾಗೆ ನಮ್ಮ ಅತ್ತೆ ನಮ್ಮ ಮಾವ ಕಟ್ಟಿದ್ರು ಒಂದು ನಾಲ್ಕು ಹಸನ, ಹೆಂಗೋ ಅತ್ಲಾಗೆ ಮನೆ ಖರಾಬಾದ್ರೂ ಚೆನ್ನಾಗಿ ಸಿಕ್ಕಿರೋದು. ಚೆನ್ನಾಗಿ ಹಾಲು, ಒಳ್ಳೊಳ್ಳೆ ಗಟ್ಟಿ ಹಾಲು, ಗಟ್ಟಿ ಮೊಸರು. ಏಟ್ ಐಕೆ ಕುಡಿದ್ರು ಹೇಳೋದಿಲ್ಲ ಕೇಳೋದಿಲ್ಲ. ಇಲ್ಲಂತೂ ಮನೆ ತುಂಬ ಹಸುಗಳಿದ್ರು ಸಮೇತನೂ ಬರೀ ಅರ್ಧ ಲೀಟರ್ ಹಾಲಿಗೆ ಬಡ್ದಾಡ್ಬೇಕು. ಆ ಕತೆ ಇದ್ರು ಇಲ್ದಂಗಿರ್ಬೇಕಿಲ್ಲಿ.
ತಾಯಿ ಏನಮ್ಮ?
ಅಯ್ಯ ಹೋಗಿ ಅದನ್ನೇ ಮಾಡ್ಕೊಂಬರ್ತೀನಿ ತಗ. ನಂಗೆ ಬೇರೆ ತಲೆ ನೋಯ್ತೈತೆ, ಇನ್ನೇನು ಮಾಡಕ್ಕೋ.
ಸರಿ ತಗಮ್ಮ ತಂಗಿದ್ರಿ. ಅಲ್ಲಮ್ಮ ಇದ್ರಮ್ಮ, ತಡೀರಿ ಒಂದು ನಿಮಿಷ, ಹೋಗ್ಬೇಡ, ಒಂದು ನಿಮಿಷ ಇರಲಿ ಇರಲಿ.
ಏನು ಹೇಳಮ್ಮ?
ಅಲ್ಲಮ್ಮ, ಈಗ ಗಂಡು ಮನೆ ಬಿಟ್ಟು ಬಂದು ಈಗ ಎಷ್ಟು ದಿನ ಆಗ್ತಾ ಬಂತೀಗ?
ಏ ಆಗ್ತಾ ಬಂತಲ್ಲ, ಒಂದು ತಿಂಗಳ ಮೇಲೆ ಆಗ್ತಾ ಬಂತು. ಯಾಕೆ?
ಅಲ್ಲಮ್ಮ, ಏನು ಹಳೇರು ಒಂದು ಫೋನ್ ಮಾಡಲ್ಲ ಏನಿಲ್ಲ, ಏನು ಬರ್ತಾರ ಹೆಂಗೆ ಏನು ಅಂತಂತಂದು.
ಏ ಏನಿಲ್ಲ, ಫೋನ್ ಮಾಡಿತ್ತು, ಇವತ್ತು ಬರ್ತತೇನ. ಹ್ಞೂ ಬರ್ತೀನಿ ಅಂತ ಹೇಳಿತೆ.
ಹೌದೇ? ಮತ್ತೇನು ಹಳೇರ ಹತ್ರ ಮಾತಾಡಿದ್ಯಾ? ಹಳೇದ್ರ ಹತ್ರ? ಇಲ್ಲೇ ಇರೋದು ಏನು ಎತ್ತ ಅಂತಂತಂದು.
ಹ್ಞೂ ಕಣಮ್ಮ, ಮಾತಾಡ್ತೀನಿ. ಇನ್ನೊಂದು ಇಲ್ಲೇ ಇರೋದು ಅಂತಂದು 2 ದಿನ ಅಯ್ಯಪ್ಪಗೆ. ಅಯ್ಯಪ್ಪನತ್ಲಾಗ ಇನ್ನೇನು ಅಲ್ಲಿ ಕೆಲಸ ಎಲ್ಲ ಬಗ್ಸಿಲ್ಲ ಏನಿಲ್ಲ, ಸುಮ್ಮನೆ ಇಲ್ಲ ಹೊಲ್ತಕ್ಕ ಮತ್ತಕ್ಕ ಹೊಲ್ತಕ್ಕ ಮತ್ತಕ್ಕ ಅಪ್ಪಗೂ ಜೊತೆ ಮಾಡಿದ್ರೆ ಯಾರು ಇಲ್ವಲ್ಲ ಈಗ, ಯಾಕ ಹೊಲ್ತಕ್ಕೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಮಾಡ್ತತೆ ಹೇಳು.
ಹ್ಞೂ ಕಣಮ್ಮ, ಅಂತ ಬಂದಿದ್ರೆ ಪಾಡಿತ್ತು.
ನಮಗೂ ಇಲ್ಲಿ ಮನೆಗೆ ಮಾಡೋರಿರ್ಲಿಲ್ಲ, ಮಟರಿರ್ಲಿಲ್ಲ. ಅಲ್ಲಿ ನಿಮ್ಮ ಅಪ್ಪನ್ನ ಒಂದೇ ಸಮಕ್ಕೆ ಸುಮ್ಮನೆ ಹೊಲ್ತಕ್ಕೆ ಮತ್ತಕ್ಕೆ ಹೊಲ್ತಕ್ಕೆ ಮತ್ತಕ್ಕೆ ಓಡಾಡೋದು. ಆ ನೀರು ಪಾರು ಆಯ್ಸಕ್ಕೆ ಮಾಡೋಕ್ಕೆ ಒತ್ತಲ್ದತ್ನಾಗ ಹೋಗ್ಬೇಕಿತ್ತು. ಹೆಂಗಂತಾಗ ಅಳಿಯಂದ್ರ ಬಂದತ್ಲಾಗೆ ಹೆಂಗ ಹೊಲ ಮನೆದು ನೋಡ್ಕೊಂತ ಅತ್ಲಾಗೆ.
ಹ್ಞೂ, ಅದಕ್ಕೆ ಮತ್ತೆ ನಮ್ಮಪ್ಪ ಯಾರ ಮೇಲೆ ಯಾವನ ಮೇಲೆ ಡಿಪೆಂಡ್ ಆಗ್ಬಾರ್ದು. ರವಿಗೆ ಅದಕ್ಕೆ ಕಣಮ್ಮ ಕೊಂಬು ಕೊಂಬಂದ್ರೆ ನಿನ್ನ ಮಗುಂಗೆ. ನಾನು ಇಲ್ದಲ್ಲಿ ಇವ್ರು ಹೆಂಗೆ ಇದು ಮಾಡ್ತಾರೆ, ನಾನು ಇಲ್ದಲ್ಲಿ ಹೆಂಗೆ ಇದು ಮಾಡ್ತಾರೆ, ಹೆಂಗೆ ಜೀವನ ಮಾಡ್ತಾರೆ, ನಾನು ಇಲ್ದೆ ಎಲ್ಲ ಕೆಲಸಗಳು ಹೆಂಗೆ ಹೆಂಗೆ ಆಗ್ತವೆ ಅಂತಂದು ದಿಮಾಕಿನ ಮೇಲೆ ದಿಮಾಕಿನ ಮೇಲೆ ಅವನು ಬೇರೆ ಮನೆ ಮಾಡ್ಕೊಂಡು ಹೋಗಿರೋದು, ಗೊತ್ತಾಯ್ತಾ?
ಅಯ್ಯೋ ತಗ, ಏನು ಯಾವನೇನು ಮಾಡಿದ್ರೆ ನೀನು ಮತ್ತೆ ಮುಗಂಗಿತ ಎಂದಿದ್ರು ಯಾರಿದ್ರು ಮಾಡ್ಕೊಂಡಬೇಕು, ಮಾಡ್ಕೊಂತಾರೆ. ಏನು ಅವನಿಂದನೇ ಏನು ಬೆಳ್ಕರಿಯಲ್ಲ, ಏನು ಅವನಿಂದನೇ ಕೊಳಿಕ್ ಹೋಗಲ್ಲ.
ಅಯ್ಯೋ ತಗ, ಒಬ್ಬ ಅಜ್ಜಿ ಇದ್ಲಂತೆ. ತನ್ನ ಕೆಂಡ ಕೊಟ್ಟಣೆ ಬೆಂಕಿ ಉರಿದು ಎಲ್ಲರ ಮನೆಗೆ ಅಂತಂದು ಕೆಂಡ ಹೊತ್ಕೊಂಡು ಎಲ್ಲ ಮನೆ ಊರು ಬಿಟ್ಟು ಒಳಗಿಲ್ಲಂತೆ. ಆ ಅಜ್ಜಿ ಓದ್ಲು ಅಂತಂದು ಯಾರೇನು ಒಲೆ ಹೊಸ್ದಂಗಿದ್ರ, ಅಡಿಗೆ ಮಾಡ್ಕೊಂಡಂಗಿದ್ರ, ಎಲ್ಲದೂ ಆಯ್ತು, ಎಲ್ಲದೂ ಹೊಂಚ್ಕೊಂಡು ಹೇಗೆ ಮಾಡ್ಕೊಂಡು ಜೀವನ ಮಾಡ್ಕೊಂಡ್ರು. ಹಂಗೇನೆ ಎಲ್ಲರೂ ಯಾರಿದ್ರು ಜೀವನ ನಡೀತೆ, ಯಾರಿಲ್ಲದ್ರು ಜೀವನ ನಡೆಯುತ್ತೆ.
ಅಷ್ಟೇ, ಬೇಕಿದ್ದವ್ನು ತಗೋಬೇಕು, ಬೇಡದ ಬಿಡ್ಬೇಕು, ಸುಮ್ಮನೆ ಹೋಗ್ತಿರ್ಬೇಕು. ಅಂದ್ರೂ ಎಲ್ಲೋ ಅಂತ ಬೇಜಾರಾಗುತ್ತಮ್ಮ, ನನ್ನ ಮಗ ಹಿಂಗೆ ಮಾಡ್ಬಿಟ್ನಲ್ಲ ಅಂತಂದು ಬೇಜಾರಾಗುತ್ತೆ. ಏನು ಮಾಡೋಣ, ಒಂದ್ಸರಿ ನೆನ್ಸ್ಕೊಂಡ್ರೆ ಕ್ವಾಪನಿ ನೆಲಗದ್ದು ನಿಂತ್ಕೊತೈತಿ. ಏನು ಮಾಡೋಣ, ಸುಮ್ಮನೆ ಆಗ್ತತ್ಲಾಗಿ ನುಂಗ್ಕಂಡು ನುಂಗ್ಕಂಡು ನುಂಗ್ಕಂಡು.
ನೀನ್ ಯಾಕೆ ಬೇಜಾರ್ತೀಯ? ನೀನ್ ಯಾಕೆ ಬೇಜಾರಾಗ್ತೀಯಾ? ಬೇಜಾರ ಬೇಕಿರೋದು ಅವನು. ಇಷ್ಟೆಲ್ಲ ಆಸ್ತಿ ಬಿಟ್ಟು ನಿಮ್ಮನ್ನ ಈ ವಯಸ್ಸಲ್ಲಿ ನೋಡ್ಕೊಂತಲೇ ಹೋಗಿದಾನಲ್ಲ, ಅವನಿಗೆ ಅವನಿಗೆ ನಾಚ್ಕೋಬೇಕು, ಅವನಿಗೆ ಬೇಜಾರಬೇಕು. ನೀವು ಅವನ ಮುಂದೆ ಏ ನನ್ನ ಮಗಳು ಮತ್ತೆ ನನ್ನ ಅಳಿಯನ ನನ್ನ ಹೆಂಗೆ ನೋಡ್ಕೊಂತಾರೆ ಅಂತಂದು ನೀವಾಗೆ ಅಷ್ಟು ಖುಷಿ ಪಡ್ಬೇಕು. ಹಂಗೆ ಹಂಗೆ ನೋಡ್ಕೊಂತೀವಿ ನಾನು ನನ್ನ ಗಂಡ ನಿನ್ನ. ಹೆಂಗ ನಮ್ಮ ದುರ್ಗುನ ಎಲ್ಲ ಒಂದು ಒಳ್ಳೆ ಕಡೆ ನೋಡಿ ಮದುವೆ ಮಾಡ್ತೀವಿ. ಸುಮ್ಮನೆ ನಾವು ಇಲ್ಲೇ ಇದ್ದು ನಿಮ್ಮನ್ನ ಹಂಗೆ ನೋಡ್ಕೊಂತೀವಿ ಬಿಡು. ನಾನು ಇಲ್ಲೇ ಇದ್ಬಿಡ್ತೀನಿ.
ಅಷ್ಟು ಮಾಡ್ರಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ. ನನಗೂ ಅಲ್ಲೇ ಒಬ್ಳೆದ್ದು ಒಬ್ಳೆದ್ದು ಬೇಜಾರಾಗೋದು. ನನ್ನ ಕೈಗಲ್ಲೇ ಕೆಲ್ಸಗಳು ಮಾಡೋಕ್ಕಾಗಲ್ಲ. ಹೆಂಗತ್ಲಾಗೆ ನೀನು ಬಂದಿದ್ದಕ್ಕೆ ಪಾಡತ್ಲಾಗೆ. ಈ ಹೊಲ್ದಾಗೆ ಕೂಲಿ ಮಾಡೋಕ್ಕಲ್ಲಮ್ಮ, ಅವರಿಗೆಲ್ಲ ಊಟ ಮಾಡಿ ಊಟ ಮಾಡಿ ಅಡುಗೆ ಮಾಡಿ ಅಡುಗೆ ಮಾಡಿ ಕಳಿಸ್ಬೇಕಾ, ಸಾಕು ಸಾಕಾಗೋಗುತ್ತೆ ಅವ್ರಿಗೆ ಅಡುಗೆ ಮಾಡಿ ಕಳ್ಸೋದಕ್ಕೆ. ಅದಕ್ಕೆ ಹೆಂಗ ನೀನು ಬಂದಿದ್ದಕ್ಕೆ ಸರಿ ಓತತ್ಲಾಗೆ.
ಅಮ್ಮ, ನಂಗೆ ಯಾಕೆ ಕಾಫಿ ಮಾಡಂಗೆ ಆಗಿಲ್ಲ ಕಣಮ್ಮ, ನೀನು ಹೋಗಿ ಮಾಡಗಮ್ಮ ಹೋಗಿ. ಅಮ್ಮ, ಊಟ ಮಾಡ್ಕೊಳಗಮ್ಮ.
ಸರಿ ತಗೊಮ್ಮ, ಹೋಗಿ ಮಾಡ್ಕೊಂಬರ್ತೀನಿ ಲೋಟಯ್ಯ.
ನೇತ್ರು, ನೇತ್ರು, my darling ನೇತ್ರು.
ಹಾಯ್, ನಂಗೆ ಗಂಡ ಬಂದ ಅನ್ಸುತ್ತೆ.
ನೇತ್ರು, ಹೇಗಿದ್ಯಾ? ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದೆ, ನೀ ಚೆನ್ನಾಗಿದ್ಯಾ? ಅಯ್ಯೋ, ಎಷ್ಟು ದಿನ ಆದಪ್ಪ ನೀನು ನೋಡಿ ನಂಗಂತೂ. ಅಪ್ಪ, ನಂಗೆ ಗಂಡ ನೋಡಿ ಇಲ್ಲ ಅಂತಂದು ನಂಗಂತೂ ಎಷ್ಟು ಇದು ಅನ್ಸೋದು. ಹೆಂಗ ಬಂದಲ್ಲ, ನಂಗಂತೂ ಸಂತೋಷ ಆಗತ್ತು.
ನಂಗೂ ಒಂದ್ ತಿಂಗಳು ನೀನು ನೋಡಿರ್ಲಿಲ್ವಲ್ಲ, ಒಂಥರ ಬೇಜಾರಾಗದು.
ಮತ್ತೆ ಊರಲ್ಲಿ ಆರಾಮಿದ್ರಾ?
ಹ್ಞೂ ನೇತ್ರು, ಎಲ್ಲ ಆರಾಮಿದ್ರು. ಅಲ್ಲ ನೇತ್ರು, ಏನು ಅಂತಂದ್ರೆ ನಿಮ್ಮಪ್ಪ ಏನಂತ ಇಲ್ಲಿರೋದಕ್ಕೆ?
ಏ, ನಾನು ಏನೆಲ್ಲ ಒಪ್ಸಿದೀನಿ, ಸುಮ್ಮನೆ ನೀನು.
ನಂಗೇನೋ ಭಯ ಬಂದಂಗೆ ಆಗುತ್ತವ ನಿಮ್ಮಪ್ಪ ಮೊದಲೇ ಉರ್ಕ, ಆಮೇಲೆ ಒಂದ್ಗಿಂತ ಅಂತಂದು ಭಯವಾಗುತ್ತೆ.
ಏ, ಏನಾಗುತ್ತೆ, ಒಂದು ತಿಂಗಳಾದ್ಮೇಲೆ ಎಲ್ಲ ಅಡ್ಜಸ್ಟ್ ಆಗುತ್ತೆ.
ಓ, ಒಂದ್ ತಿಂಗಳ ಹತ್ರ ಹೆಂಗಾತ್ಲಾಗೆ ನಿಮ್ಮಪ್ಪ ಹೆಂಗೋ ಬಂದಿದ್ದಾನೆ ಅಂತ ಸುಮ್ಮನಾಗುತ್ತಾ? ಏನೋ ಅನ್ನಲ್ವಾ?
ಓಹೋ ಓಹೋ, ಅಲ್ಲ.
ಮತ್ತೆ ಇನ್ನೇನು?
ನಮ್ಮ ಅಪ್ಪನ್ ತಗ ಅನ್ನಿಸ್ಕೊಂಡು ಅನ್ನಿಸ್ಕೊಂಡು ನೀನ್ ಅಡ್ಜಸ್ಟ್ ಆಗ್ಬಿಡ್ತೀಯಾ ಅದಕ್ಕೆ.
ಹೌದಾ?
ನೇತ್ರು, ಯಾಕೆ ಸಣ್ಣಕೊಂಡ್ಬಿಟ್ಟಿದ್ಯಾ?
ಏ ಇಲ್ಲಪ್ಪ, ಏನು ನೀನು ದುಂಡು ದುಂಡು ಚೆನ್ನಾಗಿದ್ದೀನಿ, ನಿಮ್ಮೂರಿಲ್ದಾಗೆ ಸಣ್ಣ ಆಗ್ಬಿಟ್ಟಿದೆ. ಅಲ್ಲಿ ಕೆಲಸ ಅದಿದ್ದು ಮಾಡಿ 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 ಸಣ್ಣ ಆಗ್ಬಿಟ್ಟಿದೆ. ಈಗ ನೋಡಿ, ಮನೇಲಿ ಊಟ ಗೀಟ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಚೆನ್ನಾಗಿದ್ದೀನಿ.
ಏನಪ್ಪ, ಒಂಥರ ಸಣ್ಣ ಕದಂಗೆ ಕಾಣ್ತಿದ್ಯಾ. ಅದಕ್ಕೆ.
ಸರಿ, ಕುತ್ಕೊ ಬರ್ರಿ.
ನೇತ್ರು, ನೇತ್ರು, 1.5 ತಿಂಗಳಾಯ್ತಲ್ಲ, ನಂಗೆ ಏನು ಇಲ್ವಾ ನೇತ್ರು?
ಏನ್ ಬೇಕು?
ಅದು ಅದು ನೇತ್ರು, ಅದು.
ಛೀ, ಏನ್ ಕೇಳಿಪ್ಪ ಅದೇನು ಅಂತ. ನೀನಂತೂ ಹೇಳು ಗಣಿ, ಏನ್ ಬೇಕು ಅಂತ.
ನೇತ್ರು, ನಿಮ್ಮ ಅಪ್ಪನ ಹತ್ರ ಒಂದು 5,000 ರೂಪಾಯಿ ದುಡ್ಡಿದ್ರೆ ಇಸ್ಕೊಂಡ್ ಕೊಡೆ ನೇತ್ರು. ಇಸ್ಪೀಟ್ ಆಡಿಲ್ಲ, ಕೈ ಎಲ್ಲ ಕಡ್ತಾ ಬರ್ತಿದ್ದಾವೆ. ಇಸ್ಪೀಟ್ ಆಡಿಲ್ಲ, ಇಸ್ಪೀಟ್ ಆಡಿಲ್ಲ ಅಂತಂದು ಕೈ ಎಲ್ಲ ಕೊಡಿತಿದ್ದೆ ನೇತ್ರು. ಅದಕ್ಕೆ ಹಂಗೆ ಭಾಳ ದಿನ ಆಯಿತು, ಒಂದು ಕ್ವಾರ್ಟರ್ ಹಿಂಗೆ ಬಿಟ್ಕೊಂಡಿಲ್ಲ. ಅದಕ್ಕೆ ಬಾಯೆಲ್ಲ ಒಂಥರ ಏನೋ ಕಳ್ಕೊಂಡಂಗೆ ಆಗ್ಬಿಟ್ಟೈತೆ ನೇತ್ರು. ಅದಕ್ಕೆ ಒಂದು 5,000 ರೂಪಾಯಿ ತೊಳೆ ನೇತ್ರು ಇತ್ಲಾಗೆ, ಅದನ್ನೇ ಕೇಳೋಣ ಅಂತ ನಂದೆ.
ಥೂ, ನಿನ್ ಜನ್ಮಕ್ಕೆ ನಾನು ಈಗ ಬದ್ಲಾಗ್ತೀಯ, ಆವಾಗ ಬದ್ಲಾಗ್ತೀಯ, ಈಗ ಬದ್ಲಾಗ್ತೀಯ, ಆವಾಗ ಬದ್ಲಾಗ್ತೀಯ ಅಂತಂದು ಕಾದು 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 ಸಾಕಾಗುತ್ತಲ್ಲ ನಿನ್ ಕಾಲಿಗೆ. ಆ ಬಂದೋ ನೀನು ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟು ಒಂದು 5,000 ರೂಪಾಯಿ ದುಡಿಸಿ ದುಡಿಸಿ ಇಸ್ಕೊಂಡು ಕೊಡು ಅಂತಂದು ನಾನು ಹಂಗು ಹಿಂಗು ಒಂಚೂರು ನಯಸ್ ಮಾಡ್ಕೊಂಡು ನಯಸ್ ಮಾಡ್ಕೊಂಡು ಹೆಂಗ ಇಲ್ಲೇ ಸೆಟ್ಲ ಬಿಡ ಅತ್ಲಾಗೆ ಆಸ್ತಿ ಗೀಸ್ತಿ ಎಲ್ಲ ನೋಡ್ಕೊಂಡು ಅಂತ ನಾನು ಅಂತಿದ್ದೀನಿ. ಹ್ಞೂ, ನಿನ್ನ ನೀ ಮಗ ಈ ದರಿದ್ರ ಅವತಾರಗಳು ಇವತ್ತು ತೋರಿಸಿದ್ರೆ ಅವ್ರು ಕೊಡ್ತಾರೆ ನನ್ನ ಹತ್ರ ಎಲ್ಲ ಕಳಿತಿ ಅಂತಂದು ಯಾತದ್ದು ಕೊಡೋದಿಲ್ಲ. ನೆಟ್ಟಿಗೆ ನಮ್ಮಪ್ಪ ನಿನ್ನ ಮಗ ನೋಡ್ರಿ, ನೀನು ಆಡಿಗಿರೋ ಅವತಾರಕ್ಕೆ, ನೀನು ಆಡೋ ದರಿದ್ರಾಟಕ್ಕೆ ನಮ್ಮಪ್ಪ ನಿನ್ನ ಮಗ ನೋಡ್ಬಿಟ್ಟು ಮನೆಯೊಳಗೆ ಬಿಟ್ಕೊಂಡು ಎಲ್ಲೋ ಅನ್ನಂಗಾಗೈತೆ. ನಿನಗೆ ಅದ್ರಾಗ 5,000 ರೂಪಾಯಿ ದುಡ್ಡಂತೆ. ಹೊಡೆದ್ರೆ ದೊಡ್ಡದಾಗಿ ಹೊಡಿಬೇಕು. ಈಟಿಟ್ರಾಗಲ್ಲ ಈಟಿಟ್ರಾಗಲ್ಲ ಹೊಡಿಯೋದು. ಅದು ಇದು ನಯಸ್ ಮಾಡ್ಕೊಂಡು ಆ ಮಾವು ಜೊತೆ ಚೆನ್ನಾಗಿದ್ದು, ಅದಿದ್ದು ಮಾತಾಡ್ಕೊಂಡು ಕಲ್ತ್ಕೊಂಡು ಹೆಂಗ ಎಲ್ಲ ಬರೆಸ್ಕೊಂಡು ನಾವು ಚೆನ್ನಾಗಿ ಅನ್ನೋದಿಲ್ಲ. ಇಸ್ಪೀಟ್ ಆಡ್ಬೇಕಾದ್ರೆ ಕೈ ಕಡಿತೈತೆ, ಇನ್ನು ಎಲ್ಲೆಲ್ಲೂ ಕಡಿತಾ ಇಲ್ವಾ? ಕೆರಿತೀನಿ ಬಾಯಿಲಿ, ಇನ್ನು ಎಲ್ಲೆಲ್ಲಿ ಕಡಿತೈತೆ? ಇನ್ಮೇಲಿಂದ ಎಲ್ಲನ ದುಡ್ಡು ಕೊಡು ದುಡ್ಡು ಕೊಡು ಅಂತ ಕೇಳು ನಿನ್ನ, ಆಮೇಲೆ ನೇನೆ ನಿನಗೆ.
ಅಲ್ಲ ಕಣಿ, ನೀನ್ ದುಡ್ಡು ದುಡ್ಡು ಕೊಡಕ್ಕಾಗಲಿಲ್ಲ, ನಾನು ಯಾಕೆ ಕರೆಸ್ದೆ? ಹೆಂಗೋ ಊರಾಗೆ ಸಾಲನೋ ಸೋಲನೋ ಅವನ ಹತ್ರ ಇವನ ಹತ್ರ ಇಸ್ಕೊಂಡು ಹೆಂಗೋ ನಾನು ಇರ್ತಿದ್ದೆ. ಅಲ್ಲಿಂದ ಇಲ್ಲಿ ಕರೆಸಿದಾಳೆ ನನ್ನ. ದುಡ್ಡು ಇಸ್ಕೊಳಂತೆ ದುಡ್ಡು ಇಸ್ಕೊಳಂತೆ ಅಂತ ತಂದು. ಥೂ, ಹೋಗಿಲೇ.
ಏ ಹಾಳಾದೋನೆ, ಇಡೀ ವಂಶದ ಆಸ್ತಿನ ನಾವು ತಗೊಳೋಣ ಅಂತಂದು ನೀನು ಕಸಿರೋದಿಲ್ಲಿ. ಅಯ್ಯಯ್ಯ, ತಿಕ್ಕು ತಿಕ್ಕು ದಿನಸಿ ಕಾಡ್ತೀಯಲ್ಲ.
ನೇತ್ರ, ಏ ನೇತ್ರ, ಕಾಪಿಯಾಗೆ ಬಾರೆ.
ನೋಡಲ್ಲಿ ನಿಮ್ಮ ಅವ್ವ ಬೋಡಿ ಕರಿತಾವಳಿ ನಿನ್ನ, ನೇತ್ರ ನೇತ್ರ ಅಂತಂತಂದು. ಅದೇನೋ ನಿನ್ನ ಲವ್ ಮಾಡಿ ನಾನು ಮದುವೆ ಆದ್ನೇನೋ ಅತ್ಲಾಗೆ. ಮದುವೆ ಆಗಿದ್ದಿಂದನೂ ಅಷ್ಟೇ. ನಾನೇನೋ ಬಂದು ಹೊಸದ್ರಾಗೆ ಒಬ್ಬೊಬ್ಬ ಎಷ್ಟು ಅಲ್ಲಿ ಕಿರ್ಕೊಂಡಿದ್ದ ಎಂತ ಚೆನ್ನಾಗಿ ಮಾತಾಡ್ತಾಳಲ್ಲ ಅನ್ಕಂಡೆ. ತೆಗೆದ್ಬಿಡಲ್ಲ ನೀವು ಹೊಸನ.
ಅಯ್ಯೋ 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 ಅಯ್ಯೋ, ನಾನು ವರ್ಷ ತೆಗೆದ ನಾನು? ನೀನು ನ್ಯಾಯವಾಗಿ ಕೇಳೋದನ್ನ ಕೇಳಿ ಮಾಡೋದು ಮಾಡಿದ್ರೆ ನಾನೇ ಕುರ್ಸಿ ತೆಗಿತಾ ಇದ್ದೆ. ಬಂದು ಕುಕ್ರು ಬಡಿ ಬಾ, ನಮ್ಮವ್ವ ಕಾಪಿ ಮಾಡಿದಂತೆ ತಂದು ಕೊಡ್ತೀನಿ, ತಂದು ಕೊಡ್ತೀನಿ ಅದ್ನೇ. ಅದೇ ನೀ ಏಟ್ ಇಕ್ತೀಯೋ ಏಟ್ ಕುಡಿತೀಯೋ ಅದೇ ಇಗ್ಗಂತೆ ಕುತ್ಕೊಂಡು. ನಮ್ಮ ಒಪ್ಪನೆದಿಗೆ ಎಂದಾನ ಈ ಕುಡಿತೀನಿ ಪಡಿತೀನಿ ದುಡ್ಡು ಕಳಿತೀನಿ ಅಂತ ಮಾತಾಡ್ತೀನಿ ಆಮೇಲೆ. ಏನಿಲ್ಲ, ಹಂಗೆ ಉದಾಸದಿಂದ ಹೊರಗೆ ನಿಲ್ಸಿ ನಿನ್ನ ಹಂಗೆ ಮಾತಾ ಸಂಗಿ ಕಳ್ಸುತ್ತೆ ನೋಡು, ಹೇಳಿದೀನಿ. ನನಗೆ ವಯಸ್ಸು ಬಂದ್ರೆ ಹುಡುಗಿ ಐತೆ, ಕುಡ್ಕೊಂಡ್ ಗಿಡ್ಕೊಂಡ್ ಮನೆ ಬರಂಗಿಲ್ಲ, ಹೇಳಿದೀನಿ ನೋಡು. ಮತ್ತೆ ಹೊರಗೆ ನಿಲ್ಲಿಸ್ಬಿಡು, ತಣ್ಣೀರು ಹಾಕ್ಬಿಡ್ತೀನಿ ಮತ್ತೆ, ಮೈ ತುಂಬ ತಣ್ಣೀರು ಒಯ್ದು ಒಟ್ಟು ಮಜ್ಜೆ ಕುಡಿಸಿ ಬಿಟ್ಬಿಡ್ತೀನಿ ನಿನ್ನ. ಆಮೇಲೆ ತಲೆಗೆ ತಲೆ ಸತ್ತೋಗ್ಬಿಡ್ಬೇಕು ನೀನು ಮತ್ತೆ ಬಡ್ಡಿ ಮಕ್ಳಿ.
ಅಯ್ಯೋ ಬಿಡ, ಹೋಗ್ಲಿ, ಅದಕ್ಕೆ ಯಾಕೆ ಅಷ್ಟೊಂದು ರೊಚ್ಚಿಗೆ ಹಂಗೈತಿಯಾ? ಹೋಗ್ಲಿ ಬಿಡು, ಕೊಡಿದ್ರೆ ಬೇಡ. ಹೋಗಿ ಕಾಪಿನ ಹತ್ರ ಹೋಗಿ ಅದೇ ಕೂತಿ ಕುಡಿತಿ ಕುತ್ಕೊಂಡು ಇನ್ನೇ ಮಾಡಕ್ ಹೋಗೋಣ.
ತರ್ತೀನಿ ತಪ್ಪು ಕುತ್ಕ. ಊರಾಗ ಹೆಂಗಿದ್ರು ನಿಮ್ಮಪ್ಪ ನಿಮ್ಮವ್ವ ಮುತ್ಕ ಮುತ್ಕಿ ಹೆಂಗಿದ್ರು?
ಚೆನ್ನಾಗಿದ್ರು. ಹಾ, ಏಕೆ ಅತ್ತೆ ಮಾವ ಅಂತ ನಿನ್ ಬಾಯಿನ ಉದ್ರೋಗುತ್ತಾ ನಿಂದು? ಹಾ, ಮುದ್ಕ ಮುದ್ಕೆ ಅಂತೀಯಲ್ಲಿ. ಹಾ.
ನನಗೆ ಬರದೆ ಹಂಗೆ, ನನಗೆ ಕರೆಯಕ್ಕೆ ಬರದೆ ಹಂಗೆ, ನಾನು ಹಂಗೆ ಕರೆಯೋದು. ಹಾಂ, ಅವಳೇಗಿದ್ದಾಳೆ ನಿನ್ನ ತಂಗಿ?
ಚೆನ್ನಾಗಿದ್ದಾಳೆ ಅವಳು, ಕಾಲೇಜ್ಗೆ ಹೋಗ್ತಾವಳೆ, ಚೆನ್ನಾಗಿದ್ದಾಳೆ.
ಸರಿದಾಗ ಆಯಿತು.
ಹ್ಞೂ.
ಓ, ಇವನು ಯಾರಂತ ನೋಡ್ತಿದ್ರಾ? ಇವನು ಯಾರು ಅಲ್ಲ, ನನ್ನ ಗಂಡ ಇವನು. ಹಾಂ, ಗಣೇಶ ಅಂತಂದಂದು. ಹಾಂ, ಹುಟ್ಟು ಹುಟ್ಟು ಲೋಪ ನನ್ನ ಮಗ, ಹುಟ್ಟು ಸೋಂಬೇರಿ ನನ್ನ ಮಗ ಅಂತಂದು ಇವನೇ. ಹಾಂ, ಒಂದು ಕೈಯಾಗಲು 10 ರೂಪಾಯಿ ದುಡಿಮೆ ಇಲ್ಲ ಒಂದು. ಏನು ಮಾಡೋಣ, ಅದಕ್ಕಾಗಿಲೇ. ಹಾಂ, ಹಂಗ ಹಿಂಗ ನೈಸ್ ಮಾಡಿ ನಮ್ಮ ಅಪ್ಪ ಮನೆಗೆ ಇದ್ಬಿಡೋಣ ಅಂತಂದು ಇಲ್ಲೇ ಸೆಟ್ ಆಗ್ಬಿಡೋಣ ಅಂತ ಬಂದಿರೋದು. ಏನೋನು ಅದ ಕರ್ಕೊಂಬಂದು ಇಲ್ಲೇ ಇರೋಣ ಅಂತ ಅನ್ಕೊಂಡ್ ಬಂದಿದ್ದೀನಿ. ಒಟ್ಟಿನಾಗೆ ನಾನು ಇಲ್ಲೇ ಇರಬೇಕು ಅಂದ್ರೆ ರವಿ ಮಾತ್ರ ಈ ಮನೆ ಬರಬಾರ್ದು. ನಾನು ಹಂಗಿದ್ದೆ ಅಂದರೆ ಈ ಮನೆಗೆ ನಾನು ಎಷ್ಟು ದಿನ ಇರ್ಬೋದು. ಹಾಂ, ಏನಕ್ಕೆ ಏನಾನ ಆಗಲಿ ರವಿ ಮಾತ್ರ ಈ ಮನೆ ಬರೋಕೆ ಬಿಡೋದಿಲ್ಲ. ನೋಡ್ತಾರೆ ಕತೆ ಹೇಗೆ ಮುಂದಕ್ಕಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡ್ತೀರಿ. ಧನ್ಯವಾದಗಳು.